ಸಂವಿಧಾನ ಅಪಮಾನ ಮಾಡ್ತಾ ಇದ್ದಾರೆ. ಕಾನೂನು ಚೌಕಟ್ಟಿನಲ್ಲಿ ರಾಜ್ಯಪಾಲರು ಕೆಲಸ ಮಾಡ್ತಾ ಇಲ್ಲ.
ಭಯ ಯಾಕೆ ಪಡಬೇಕು ಅಂತ ಭಯ ನಮ್ಗೆ ಯಾರಿಗೂ ಇಲ್ಲ. ಕಾಂಗ್ರೆಸ್ನ ಕಟ್ಟ ಕಡೆ ಕಾರ್ಯಕರ್ತನಿಗೂ ಕೂಡ ಒಂದು ಕಿಂಚಿತ್ತಷ್ಟು ಭಯ ಇಲ್ಲ. ಮಾನ್ಯ ಸಿದ್ದರಾಮಣ್ಣವ್ರ ಮೇಲೆ ಎಳ್ಳಷ್ಟು ಕೂಡ ಆಪಾದನೆ ಅಥವಾ ಆರೋಪ ಇಲ್ಲ.
ಸಿಎಂ ವಿರುದ್ಧ ಈಗ ಮೂಡ ಹಗರಣದ ಆರೋಪ ಹೊರಿಸಲಾಗಿದ್ದು, 3 ಜನ ದೂರುದಾರರು ದೂರು ಕೊಟ್ಟ ಹಿನ್ನೆಲೆಯಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯಾವಾಗ ಸಿಎಂ ಅವರಿಗೆ ಪ್ರಾಸಿಕ್ಯೂಷನ್ ಅವಕಾಶ ಕೊಟ್ಟರೋ ಈ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ಅನ್ನೋದನ್ನ ಮನಗಂಡಂತಹ ರಾಜ್ಯ ಸರ್ಕಾರ ಈಗ ಸಿಎಂ ಪರ ನಿಂತಿದೆ. ಸಿಎಂ ಬೆನ್ನಿಗೆ ನಿಂತ್ಕೊಂಡು ನಾವು ನಿಮ್ಮ ಪರ ಇದ್ದೀವಿ ಅನ್ನೋದ್ರ ಮೂಲಕ ಪ್ರತಿಭಟನೆಗಳನ್ನ, ಅಂದ್ರೆ ಗವರ್ನರ್ ವಿರುದ್ಧ ಪ್ರತಿಭಟನೆಗಳನ್ನ ಮಾಡ್ತಕ್ಕಂಥ ಆಕ್ರೋಶ ವ್ಯಕ್ತ ಆಗ್ತಾ ಇರ್ತಕ್ಕಂಥದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕಾಂಗ್ರೆಸ್ ಏನು ಕಮಿಟಿ ಇದೆ, ಜಿಲ್ಲಾ ಕಾಂಗ್ರೆಸ್ ಕಮಿಟಿ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ ಮತ್ತು ನೆಲಮಂಗಲ ಈ 4 ವಿಧಾನಸಭಾ ಕ್ಷೇತ್ರಗಳ ಕಾಂಗ್ರೆಸ್ ಕಾರ್ಯಕರ್ತರುಗಳು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಇರ್ತಕ್ಕಂಥ ಬೀರಸಂದ್ರ ಸರ್ಕಲ್ ಅಲ್ಲಿ ಈಗ ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ಪ್ರತಿಭಟನೆಗೆ ರಕ್ಷಾರಾಮಯ್ಯ ಅವರು, ಶರತ್ ಬಚ್ಚೇಗೌಡರು, ದೇವನಹಳ್ಳಿ, ದೊಡ್ಡಬಳ್ಳಾಪುರ ಎಲ್ಲ ನಾಯಕರುಗಳು, KH Muniyappa, ಹೀಗೆ ಅನೇಕ ಅನೇಕ ನಾಯಕರುಗಳು ಬರ್ತಕ್ಕಂಥ ಸಾಧ್ಯತೆ ಇದೆ. ಈಗಾಗಲೇ ರಕ್ಷಾರಾಮಯ್ಯ ಅವರು ಸಹ ಪ್ರತಿಭಟನಾ ಸ್ಥಳಕ್ಕೆ ಜಮಾವಣೆಯಾಗಿದ್ದು, ಈ ಪ್ರತಿಭಟನೆಯನ್ನ ಜಿಲ್ಲಾಧಿಕಾರಿ ಕಚೇರಿಗೆ ಮುಂಭಾಗಕ್ಕೆ ತಂದು ಈಗ ಕಾಂಗ್ರೆಸ್ ಕಾರ್ಯಕರ್ತರು ಗವರ್ನರ್ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಮಹಿಳಾ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ಯಾಕಾಗಿ ಈ ಪ್ರತಿಭಟನೆ?
ನೋಡಿ ಸರ್, ಈಗ ನಮ್ಮ ಸಿದ್ದರಾಮಯ್ಯ ಅವರು ಇದು ಸತ್ಯ ಅಸತ್ಯಗಳ ನಡುವೆ ನಡೀತಾ ಇರೋಂಥ ಯುದ್ಧ. ಈ ಯುದ್ಧದಲ್ಲಿ ಸತ್ಯನೇ ಗೆಲ್ಲುತ್ತೆ. ಈಗ ನಮ್ಮ ಸಿದ್ದರಾಮಯ್ಯ ಅವರು ಏನ್ ತಪ್ಪು ಮಾಡಿದ್ದಾರೆ ಅಂತ ರಾಜೀನಾಮೆ ಕೊಡಬೇಕು? ಅವರು 40 ವರ್ಷದಿಂದ ಒಂದು ಕಪ್ಪು ಚುಕ್ಕೆ ಇಲ್ದೇನೆ ರಾಜಕೀಯ ಮಾಡಿದ್ದಾರೆ. ಆ ಕಪ್ಪು ಚುಕ್ಕೆ ಇಲ್ಲದೆ ರಾಜಕೀಯ ಮಾಡಿರೋ ಕಾರಣಕ್ಕೆ ಇವ್ರಿಗೊಂದು ಕಪ್ಪು ಚುಕ್ಕೆ ಬರಬೇಕು ಅಂತ ಈ JDS ಮತ್ತೆ BJP ಎರಡೂ ಸೇರ್ಕೊಂಡು ಎರಡು ಪಕ್ಷಗಳ ಕುತಂತ್ರ ಮಾಡಿಕೊಂಡು ಅವ್ರ ಮೇಲೆ ಒಂದು ಅಪರಾಧನ ಹೊರಿಸ್ತಾ ಇದ್ದಾರೆ.
ಈಗ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟ ತಕ್ಷಣ ಅವ್ರೇನು ಆರೋಪಿಗಳಾಗಲ್ಲ ಸರ್. ಈಗ ನಾವು ಏನು ಭಯ ಇಲ್ಲ ಅಂದ್ರೆ ಈ ಟೆನ್ಷನ್ ಯಾಕೆ? ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ಕಾನೂನು ತಜ್ಞರು, ಈಗ ಗೆಲುವಾಗುತ್ತೆ ಅಂತಕ್ಕಂಥ ನಿಮ್ಮೆಲ್ಲ ವಿಶ್ವಾಸ, ನೀವು ಪ್ರತಿಭಟನೆ ವ್ಯಕ್ತಪಡಿಸ್ತಾ ಇದ್ದೀರಿ. ಗವರ್ನರ್ ವಿರುದ್ಧ ನಿಮ್ ಕೋಪ ಯಾಕೆ?
ಭಯ ಇಲ್ಲ ಸ್ವಾಮಿ, ನಾವೇನು ತಪ್ಪು ಮಾಡಿಲ್ಲ. ಸಿದ್ದರಾಮಯ್ಯನವರು ತೆರೆದ ಪುಸ್ತಕ ಅವರ ಜೀವನ ಅವರೇ ಹೇಳಿದ್ದಾರೆ. ತೆರೆದ ಪುಸ್ತಕ ಅನ್ನೋದಕ್ಕಿಂತ ಕನ್ನಡಿ ಇದ್ದಂಗೆ ಅವರ ಜೀವನ. ಅವರು 40 ವರ್ಷಗಳ ಅವರ ರಾಜಕೀಯ ಜೀವನದಲ್ಲಿ ಎಂದೂ ಯಾವುದೇ ಹಗರಣ ಆಗಲಿ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ತಾ ಇದ್ದೀವಿ.
ಈಗ ಇವತ್ತಿನ ಇಲ್ಲಿನ ಧಿಕ್ಕಾರ ಯಾರಿಗಾಗಿ ಸರ್?
ರಾಜ್ಯಪಾಲರಿಗಾಗಿ. ಕಾರಣ ಏನು ಅಂದರೆ, ಅವ್ರ ಮುಂದೆ ಈಗಾಗಲೇ ಇನ್ನೂ 4 ಪ್ರಕರಣಗಳು ಹಿಂದೆ ಕೊಟ್ಟಿರ್ತಕ್ಕಂಥ ಅನುಮತಿಗಾಗಿ ಪೆಂಡಿಂಗ್ ಇದ್ದಾವೆ. ಇವರು ಜಂತಕಲ್ ಗಣಿ ಹಗರಣದಲ್ಲಿ ಕುಮಾರಸ್ವಾಮಿ ಅವರ ಮೇಲೆ ಲೋಕಾಯುಕ್ತರು ಮತ್ತು SIT ಒಂದು ವಿಶೇಷ ತನಿಖಾ ತಂಡ ಕೊಟ್ಟಿರ್ತಕ್ಕಂಥ ರಿಪೋರ್ಟು ಇನ್ನೂ ರಾಜ್ಯಪಾಲರ ಮುಂದೆ ಸೆಪ್ಟೆಂಬರ್ 23ರಿಂದ ಇವತ್ತಿನವರೆಗೂ ಯಾಕೆ ಪೆಂಡಿಂಗ್ ಇದೆ, ಯಾಕೆ ಅದಕ್ಕೆ ಕೊಟ್ಟಿಲ್ಲ? ನಿನ್ನೆ ಮೊನ್ನೆ ಕೊಟ್ಟಿರ್ತಕ್ಕಂಥ ಯಾವನೋ ಒಬ್ಬ ಬ್ಲ್ಯಾಕ್ ಮೇಲರ್ ಕೊಟ್ಟಿರೋ ದೂರಿನ ಮೇಲೆ ಇವ್ರು ಯಾಕೆ ಅನುಮತಿ ಕೊಟ್ಟರು? ಅದಕ್ಕೆ ನಮ್ಮ ವಿರೋಧ ಇದೆ. SIT ರಿಪೋರ್ಟಲ್ಲಿ ಯಾರ್ಯಾರು ದೋಷಗಳಿದ್ದಾರೋ ಅವ್ರ ಮೇಲೆ ಅನುಮತಿ ಕೊಡಲಿ, ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡಲಿ. ಅದು ಬಿಟ್ಬಿಟ್ಟು
ಈಗಾಗಲೇ ಕೊಟ್ಟಿರ್ತಕ್ಕಂತಹ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರ್ತಕ್ಕಂಥದ್ದೇ ವಿಚಾರಣೆ ಹಂತದಲ್ಲಿದೆ, ಅದು ಕಂಪ್ಲೀಟ್ ಆಗಲಿಲ್ಲ. ಅದ್ರ ಮೊದಲು ಸಿದ್ದರಾಮಯ್ಯ ಅವ್ರ ಮೇಲೆ ಷಡ್ಯಂತ್ರ ಮಾಡಿ ನೀವು ಈ ಥರ ಮಾಡ್ತಾ ಇದ್ದೀರಿ ಅನ್ನೋದು ನಮ್ಮ ಆಕ್ರೋಶ. ಆದ್ರಿಂದ ಪ್ರಾಸಿಕ್ಯೂಷನ್ ಕೊಟ್ಟಿರ್ತಕ್ಕಂಥ ಅನುಮತಿಯನ್ನು ವಾಪಸ್ ಪಡ್ಕೊಳ್ಬೇಕು, ಇಲ್ಲಾದ್ರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಕಾಂಗ್ರೆಸ್ ಕಾರ್ಯಕರ್ತರು ಕೊಟ್ಟಿದ್ದಾರೆ.
ಈ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವ ಕಗ್ಗೊಲೆ ಆಗ್ತಾ ಇದೆ, ಸಂವಿಧಾನ ಅಪಮಾನ ಮಾಡ್ತಾ ಇದ್ದಾರೆ, ಕಾನೂನು ಚೌಕಟ್ಟಿನಲ್ಲಿ ರಾಜ್ಯಪಾಲರು ಕೆಲಸ ಮಾಡ್ತಾ ಇಲ್ಲ, ಅವರು ಕೇವಲ BJPಯ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ವಿರುದ್ಧವಾಗಿ ನಾವು ಸಿಡಿದು ನಿಂತಿದ್ದೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅತ್ಯುತ್ತಮವಾದ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಅದನ್ನು ಸಹಿಸಲಾರದೆ ಅವರು ಇಂದು ನೆಪ ಹೇಳ್ತಾ ಇದ್ದಾರೆ ಸೈಟ್ ವಿಷಯ. ಇದು ಕ್ಷುಲ್ಲಕ ಕಾರಣ. ಅವರು ಸರ್ಕಾರವನ್ನು ತೆಗಿಬೇಕು ಅನ್ನೋದೇ ಮೂಲ ಉದ್ದೇಶ ಆಗಿದೆ. ಅದಕ್ಕೆ ನಾವು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೀವಿ, ಯಾವುದೇ ಕಾರಣಕ್ಕೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇ ಕೂಡ್ದು ಅನ್ನೋ ಒತ್ತಾಯವನ್ನು ತಂದಿದ್ದೇವೆ.
ಗವರ್ನರ್ದು ತಾವೇನು ಕೇಳ್ತಾ ಇದ್ದೀರಾ, ಹನ್ಸರಾಜ್ ಭರದ್ವಾಜ್ ಅವರು ಮಾಡಿದಂಥ 2011ರ ಆದೇಶದ ಮೇಲೆ 2015ರಲ್ಲಿ ಹೈಕೋರ್ಟು ಸ್ಪಷ್ಟವಾದಂಥ ಆದೇಶ ಕೊಡ್ತದೆ. Governor is free to act on his own will provided there is overwhelming evidence and it is sanctioned by a competent authority. ಅಂದರೆ ಸ್ಪಷ್ಟವಾಗಿ ಹಗರಣ ಆಗಿರ್ತಕ್ಕಂಥದ್ದು, ಗಂಭೀರವಾದಂಥ ಆರೋಪಗಳಿಗೆ ಸಾಕ್ಷಿ ಇದ್ದಂಥ ಸಂದರ್ಭದಲ್ಲಿ ಅದನ್ನು ತನಿಖೆ ಮಾಡೋಂಥ ಒಂದು ಸಂಸ್ಥೆ ಒಂದು ವರದಿನ ಕೊಟ್ಟಂಥ ಸಂದರ್ಭದಲ್ಲಿ ಇವೆಲ್ಲವನ್ನೂ ಕೂಡ ಇಟ್ಕೊಂಡು ರಾಜ್ಯಪಾಲರು ತಮ್ಮ ತೀರ್ಮಾನ ಮಾಡ್ಬೋದು ಅಂತ 2015ರಲ್ಲಿ ಸ್ಪಷ್ಟವಾದಂಥ ತೀರ್ಪು ಕೊಟ್ಟಿದೆ. ಆ ತೀರ್ಪನ್ನು ಕೂಡ ಸರ್ಕಾರ ತಾನು ಕೊಟ್ಟಿರ್ತಕ್ಕಂಥ 68 ಪುಟಗಳ ವರದಿಯಲ್ಲಿ ರಾಜ್ಯಪಾಲರಿಗೆ ವರದಿನ ಕೊಟ್ಟಿದ್ದಾರೆ. ಇವೆಲ್ಲವನ್ನೂ ಕೂಡ ಓದಿ, ಇವೆಲ್ಲವನ್ನೂ ಕೂಡ ತಿಳಿದು ಕೂಡ ರಾಜ್ಯಪಾಲರು ಈ ರೀತಿಯಾದಂಥ ಆದೇಶ ಮಾಡ್ತಾರಂತಂದರೆ ಇದರಲ್ಲಿ ಸ್ಪಷ್ಟವಾಗಿ ಎಲ್ರಿಗೂ ಕೂಡ ಕಾಣುತ್ತೆ ರಾಜಕೀಯದ ಕುತಂತ್ರ ಇದೆ. ಭಯ ಯಾಕೆ ಪಡಬೇಕು ಅಂತ ಭಯ ನಮ್ಗೆ ಯಾರಿಗೂ ಇಲ್ಲ. ಕಾಂಗ್ರೆಸ್ನ ಕಟ್ಟ ಕಡೆ ಕಾರ್ಯಕರ್ತನಿಗೂ ಕೂಡ ಒಂದು ಕಿಂಚಿತ್ತಷ್ಟು ಭಯ ಇಲ್ಲ. ಮಾನ್ಯ ಸಿದ್ದರಾಮಣ್ಣವ್ರ ಮೇಲೆ ಎಳ್ಳಷ್ಟು ಕೂಡ ಆಪಾದನೆ ಅಥವಾ ಆರೋಪ ಇಲ್ಲ. ಜನರಕ್ಕಿವತ್ತು ಏನಿವತ್ತು ಅವರು ಸಾವಿರ ಸುಳ್ಳು, ಅವರು ಹೇಳಿದ ಸುಳ್ಳನ್ನೇ ಸಾವಿರ ಬಾರಿ ಹೇಳಿದ್ರೆ ಅದು ಸತ್ಯ ಆಗುತ್ತೆ ಅನ್ನೋ ರೀತಿಯಲ್ಲಿ ಅವರೇ ಓಡಾಡ್ತಾ ಇದ್ದಾರೆ. ಸತ್ಯಾಂಶನ ಜನಕ್ಕೆ ತಿಳಿಸೋಂಥ ಕೆಲಸ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮದು ಕೂಡ ಜವಾಬ್ದಾರಿಯಾಗಿರುತ್ತೆ.
ಇದು ಇಲ್ಲಿನ ವಾತಾವರಣ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೇವನಹಳ್ಳಿ.
ಈಗ.